ತಾವರೆ ಗಜಾನನ ಸಮಿತಿ ತಾವರಗೇರಾ ಇವರ ಒಂದು ಸಮಿತಿಯ ವತಿಯಿಂದ ನಮ್ಮ ತಾವರಗೇರಾ ಗ್ರಾಮದಲ್ಲಿ ವಿಶೇಷವಾಗಿ ಈ ವರ್ಷದ ಗಜಾನನ ಒಂದು ಸಂದರ್ಭದಲ್ಲಿ ಒಂದು ಗಜಾನನ ಪ್ರತಿಷ್ಠಾಪನೆಯನ್ನು ವಿಶೇಷವಾಗಿ ಸರ್ಕಾರಿ ಶಾಲೆಯ ಮಾದರಿಯಲ್ಲಿ ಈ ಒಂದು ಶಾಲೆಯ ಕಟ್ಟಡವನ್ನು ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಅದರ ಜೊತೆಗೆ ಇವುಗಳಿಗೆ ಮುಂದೆ ಶಾಲಾ ಕಟ್ಟಡದ ಮುಂದಿನ ಭಾಗದಲ್ಲಿರ್ತಕ್ಕಂಥ ಪಿಲ್ಲರ್ಸ್ಗಳು, ಅವುಗಳಿಗೆ ಕೇಸರಿ ಬಿಳಿ ಹಸಿರಿನ ಬಣ್ಣ ಮತ್ತು ಹಾಗೆ ಕನ್ನಡವನ್ನು ಪ್ರತಿಯೊಬ್ಬರು ಕಲಿಬೇಕು, ಕನ್ನಡ ಅಕ್ಷರಗಳ ಬಳಕೆ ಆಗಬೇಕು, ಕನ್ನಡ ಕಲಿತ್ರೆ ನಾವು ಮುಂದುವರೋದಕ್ಕೆ ಸಾಧ್ಯತೆ ಇದೆ. ಈಗಿನ ಒಂದು ದಿನಮಾನಗಳಲ್ಲಿ ಇಂಗ್ಲೀಷ್ ಅಭ್ಯಾಸಕ್ಕೆ ಇಂಗ್ಲೀಷ್ ಮೀಡಿಯಂ ಶಾಲೆಗಳಿಗೆ ಹೆಚ್ಚು ಆದ್ಯತೆ ಕೊಡುವಂಥ ಪಾಲಕರಿಗೆ ಒಂದು ವಿಶೇಷವಾದ ಒಂದು ಕಾನ್ಸೆಪ್ಟ್ ಮೂಲಕ ಈ ಒಂದು ಶಾಲೆಯ ಮೂಲಕ ಈ ಒಂದು ಗಜಾನನವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಗಜಾನನ ಈ ಅಕ್ಷರಗಳನ್ನು ಕಲಿಸ್ತಾ ಇಂದಿನ ದಿನಗಳಲ್ಲಿ ಮಕ್ಕಳಿಗೆ ಬಡಿಯುವುದರ ಜೊತೆಗೆ ಯಾವುದೋ ಶಿಕ್ಷೆ ಕೊಡುವಂಥ ಒಂದು ಇಲ್ಲದೇ ಇದ್ದರೂ ಕೂಡ ಆ ಮಕ್ಕಳಿಗೆ ಶಿಕ್ಷಣ ಇವತ್ತಿನ ದಿವಸ ಯಾವುದೇ ಸಂಸ್ಕೃತಿ ಹೆಚ್ಚು ಶಿಕ್ಷಣ ಕಲಿಯಲಾರದೆ ಮಕ್ಕಳು ಅನೇಕ ದುಶ್ಚಟಗಳಿಗೆ ಬೀಳುವಂಥ ಸಂದರ್ಭಗಳಿರ್ತವೆ. ಅವುಗಳ ವಿದ್ಯೆಯನ್ನು ಕಲಿಯುವಂಥ ಸಂದರ್ಭದಲ್ಲಿ ತಿದ್ದಿ ಹೇಳಿ ಬಡಿದು ಹೇಳಿ ಹೇಳುವಂಥ ಒಂದು ಸಂದರ್ಭವನ್ನು ಕೂಡ ಕಾನ್ಸೆಪ್ಟ್ ನೀಡುವಂಥ ರೀತಿಯಲ್ಲಿ ಈ ಗಜಾನನ ಇದೆ. ಅದ್ರ ಜೊತೆಗೆ ರಾಷ್ಟ್ರದ ಅಭಿಮಾನವನ್ನು ಮೂಡಿಸುವಂಥ ರಾಷ್ಟ್ರಕವಿಗಳ ಮತ್ತು ಸ್ವಾತಂತ್ರ್ಯದ ಒಂದು ಕಾನ್ಸೆಪ್ಟ್ ಮೂಡಿಸುವುದಕ್ಕಾಗಿ ಚಂದ್ರಶೇಖರ್ ಆಜಾದ್ ಅವರ ಒಂದು ಭಾವಚಿತ್ರ, ಹಾಗೆ ಶಿಕ್ಷಣ ತಜ್ಞರು ಆಗಿರುವಂಥ ನಮ್ಮ ಭಾರತ ದೇಶದ ರಾಷ್ಟ್ರಪತಿಗಳಾಗಿರುವಂಥ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಒಂದು ಭಾವಚಿತ್ರವನ್ನು ಕೂಡ ಇಲ್ಲಿ ಇಡಲಾಗಿದೆ. ಹಾಗೆ ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ, ಹಸಿರೇ ನಮ್ಮ ಉಸಿರು ಅನ್ನುವಂಥ ನಿಟ್ಟಿನಲ್ಲಿ ಕನ್ನಡ ಕಲಿಯೋದ್ರ ಜೊತೆಗೆ ನಾವು ಇಂಗ್ಲೀಷನ್ನು ಹೆಚ್ಚು ಆದ್ಯತೆ ಕೊಡಲಾರ್ದೇ ಕನ್ನಡಕ್ಕೆ ಪ್ರಥಮಾದ್ಯತೆಯನ್ನು ಕೊಟ್ಟು ಕನ್ನಡ ಒಂದು ಮಾತೃಭಾಷೆಯಲ್ಲಿ ಕಲೀರಿ ಅನ್ನುವಂಥ ಒಂದು ಕಾನ್ಸೆಪ್ಟ್ ಮೂಲಕ ಒಳ್ಳೆಯ ಒಂದು ಸಂದೇಶವನ್ನು ನೀಡುವ ಮೂಲಕ ಈ ಒಂದು ತಾವರೆ ಗಜಾನನ ಸಮಿತಿ ಅತ್ಯುತ್ತಮವಾದ ಒಂದು ಗಜಾನನ ಸಮಿತಿ ವತಿಯಿಂದ ಇದನ್ನು ಮಾಡಿದ್ದಾರೆ. ಇದಕ್ಕೆ ಒಳ್ಳೆಯ ಒಂದು ಶುಭವಾಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮುಗಿಸ್ತೇನೆ.
ಕೈ ಬಿಡ, ಅದು ಕೈ ಬಿಡ. ನಮ್ಮ ಶಾಲೆ ನಮ್ಮ ಹೆಮ್ಮೆ.